ನಿಮ್ಮನ್ನ ಕಲಾವಿದೆ ಅನ್ಬೇಕಾ, ಸಮಾಜ ಸೇವೆಯಲ್ಲಿ ನಿರತರಾಗಿರುವಂಥ ಸಮಾಜ ಸೇವಕಿ ಅನ್ಬೇಕಾ, ಏನಂತ ಕರಿಬೇಕು ಅಂತ?
ಕನ್ನಡತಿ ಯಮುನಾ ಅಂದರೆ ಸಾಕು.
ಓಕೆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ.
ಧನ್ಯವಾದಗಳು. ನಿಮಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಮಗೆ ಹೊಸ ವರ್ಷ ಅಂದಾಗ ಹೊಸ ಹೊಸ ರೆಸಲ್ಯೂಷನ್ಗಳು, ಹೊಸ ಹೊಸ ಸಂಕಲ್ಪಗಳು ಅಂತ ಮಾಡ್ಕೊಂಡ್ಬಿಡ್ತೀವಿ.
ಹಾ,
4 ದಿವಸ ಅಷ್ಟೇ ಅದು, ಆಮೇಲೆ ಇರೋದಿಲ್ಲ.
ನಿಜ.
ಸಂಕಲ್ಪ ಅಂದ್ರೆ ಹೆಂಗಿರ್ಬೇಕು, ಯಾವ ಥರ ಮಾಡ್ಕೋಬೇಕು ಅಂತ?
ದಿವ್ಯ ಅವರ ಸಂಕಲ್ಪ ಅನ್ನೋದು ಅದು ಪ್ರತಿದಿನ ಇರುವಂತಹ ಒಂದು ವಿಚಾರ. ನಾನು ಹೊಸ ವರ್ಷಕ್ಕೆ ಸಂಕಲ್ಪ ಮಾಡ್ಕೊಳ್ಬೇಕು ಅಂತ ಇದುವರೆಗೂ ಯಾವಾಗಲೂ ಮಾಡ್ಕೊಂಡಿಲ್ಲ. ಈ ನೆಕ್ಸ್ಟ್ ಒಂದು ಸೆಕೆಂಡಲ್ಲಿ ನನಗೆ ಆಗಬಹುದು ಒಂದು ಸಂಕಲ್ಪ, ಓ ನೆಕ್ಸ್ಟ್ ನಾನು ಇದು ಮಾಡಬೇಕು, ಇದು ಮಾಡಲೇಬೇಕು.
ಹಾ
ಸೊ ಆ ರೀತಿ ಅದು ಯಾವಾಗ ನಿಮ್ಮ ಮನಸ್ಸಿಗೆ ಬರುತ್ತೆ ನೋಡಿ ಇದು ಮಾಡಬೇಕು ಅಂತ, ಆವಾಗ ಸಂಕಲ್ಪ ಮಾಡಬೇಕು.
ಹ್ಮ್ ಹ್ಮ್
ಹೊಸ ವರ್ಷ ಬರಲಿ ಮಾಡ್ತೀನಿ, ಮತ್ತೊಂದು ಸಲ ಬರಲಿ ಮಾಡ್ತೀನಿ, ಅದಾದಾಗ ಮಾಡ್ತೀನಿ, ಇದು ಬಂದಾಗ ಮಾಡ್ತೀನಿ, ಅದು ಯಾವತ್ತೂ ಆಗದೇ ಇರುವಂತಹ ಕೆಲಸ.
ಈಗ ಯಂಗ್ ಜನ್ರೇಷನ್ ಅಂದಾಗ ನನಗೆ ಸಂಕಲ್ಪಗಳು ಅಂತ ಕಾಣೋದು, ನೆಕ್ಸ್ಟ್ ಇಯರಿಂದ 2025 ಬರಲಿ, ಖಂಡಿತವಾಗ್ಲೂ ಜಿಮ್ಗೆ ಹೋಗ್ತೀನಿ, ಎಲ್ಲ ಎಕ್ಸಸೈಸ್ ಸ್ಟಾರ್ಟು, ಪ್ರಾಣಾಯಾಮ ಸ್ಟಾರ್ಟು, ಈ ಥರದ್ದೆಲ್ಲ ಮಾಡ್ಕೋತಾರೆ.
ನಿಜ,
For timing hardly 15 days 20 days ಮಾಡ್ತಾರೆ, ಆಮೇಲೆ ಡ್ರಾಪ್ ಆಗುತ್ತೆ.
ಹೌದು,
ಯಾಕೆ I am going to link ಅಂತ ಹೇಳಿದ್ರೆ, ಇದೆಲ್ಲ ವಿಷಯದಲ್ಲೂ, ಗುರಿಗಳ ವಿಷಯದಲ್ಲೂ ಅಥವಾ ತಾನೇನೋ ಅಂದ್ಕೊಂಡಿದ್ದ ಆಸೆ ಈಡೇರಿಸೋ ವಿಷಯದಲ್ಲೂ ಹಿಂಗೆ ಆಗ್ಬಿಡುತ್ತೆ.
ಹಾಂ, ಹೌದು,
ಒಂದು 4 ದಿವಸ ಎಫರ್ಟ್ ಹಾಕ್ತಾರೆ, ಆಮೇಲೆ ಡ್ರಾಪ್ ಆಗಿಬಿಡುತ್ತೆ.
ನಿಜ.
ಬಟ್ ನಿಮ್ಮನ್ನು ನಾನು ನೋಡ್ತಾ ಇದ್ದಾಗ ಸುದೀರ್ಘ 17 ವರ್ಷಗಳ ಕಾಲ ಹೊರದೇಶದಲ್ಲಿರ್ತೀರಿ, ಅಮೇರಿಕದಲ್ಲಿರ್ತೀರಿ, ಕನ್ನಡ ಸೇವೆ ಮಾಡ್ತೀರಿ, ಇಚ್ಛಾಶಕ್ತಿ ಬಲವಾಗಿತ್ತು, ಹಲವಾರು ರೀತಿಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರಿ, ನಿರಂತರವಾಗಿ ಯಮುನಾ ಶ್ರೀನಿಧಿಯವರೇ ಬೇಕು ಅನ್ನುವಂತಹ ಛಾಪು ಮೂಡಿಸ್ತೀರಿ ಅನ್ನೋದಾದ್ರೆ ನಿಮ್ಮ ಇಚ್ಛಾಶಕ್ತಿ ಬಗ್ಗೆ ಹೇಳ್ಬೋದಾ ಇವತ್ತು?
ಓ thank you. ನೋಡಿ, ನನ್ನ ಒಂದು ಈಗ ಎಲ್ರಿಗೂ ಅವ್ರ ವೀಕ್ನೆಸ್ ಏನು, ಅವ್ರ ಸ್ಟ್ರೆಂತ್ ಏನು ಅಂತ ಎಲ್ರಿಗೂ ಗೊತ್ತಿರುತ್ತೆ.
ಆ ಜರ್ನಿ.
ನನ್ನ ಸ್ಟ್ರೆಂತ್ ಅಂತ ಅಂದರೆ ಕನ್ಸಿಸ್ಟೆನ್ಸಿ. ಏನಾದರೂ ಒಂದು ನಾನು ಒಂದನ್ನು ಒಪ್ಕೊಳ್ಳೋದವರೆಗೂ, ನನ್ನನ್ನು ನಾನು ಕನ್ವಿನ್ಸ್ ಮಾಡೋವರೆಗೂ ಟೈಮ್ ತಗೊಳುತ್ತೆ. ಒಂದ್ಸಲ ಎಸ್ ನಾನು ಇದನ್ನು ಮಾಡಬೇಕು, ಇದು ನನಗೆ ಸೀಮಿತ, ನಾನು ಇದನ್ನು ಮಾಡಬೇಕು ಅಂತ ತಗೊಂಡ್ಬಿಟ್ರೆ ಅದನ್ನು ಬಿಡೋ ಮಾತೇ ಇಲ್ಲ. ಸೊ ಹಾಗಾಗಿ ಆ ಕನ್ಸಿಸ್ಟೆನ್ಸಿಯಿಂದ ಇವಾಗ ನಾನು ಅಮೆರಿಕಾಗೆ ಹೋಗಿ ನನ್ನ ಭರತನಾಟ್ಯ ಶಾಲೆಯನ್ನು ಅಲ್ಲಿ ಸ್ಥಾಪಿಸೋದಾಗಿರಬಹುದು, ಅಲ್ಲಿಂದ ವಾಪಸ್ ಬಂದಮೇಲೆ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅಲ್ಲಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಹೇಳ್ಕೊಡೋದಾಗಬಹುದು. ಇದೆಲ್ಲವುದು 2 ತಿಂಗಳು, 3 ತಿಂಗಳು, 4 ತಿಂಗಳು ಆ ರೀತಿಯಾಗಿ ನಡೆದಂಥ ಕೆಲಸಗಳಲ್ವೇ ಅಲ್ಲ. 8 ವರ್ಷದಿಂದ ನಾನು ಈ ಹಳ್ಳಿಗೆ ಹೋಗಿ ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡೋದು ಇಟ್ಕೊಂಡಿದ್ದೀನಿ. 13,000 ವಿದ್ಯಾರ್ಥಿಗಳಿಗೆ ನಾನು ಫ್ರೀಯಾಗಿ ಈ ರೀತಿಯಾದ ಸಾಫ್ಟ್ ಸ್ಕಿಲ್ಸ್, ಲೈಫ್ ಸ್ಕಿಲ್ಸ್, ಆಮೇಲೆ ಕರಿಯರ್ ಗೈಡೆನ್ಸ್ ಇದೆಲ್ಲದನ್ನು ಕೊಡ್ತಾ ಬಂದಿದ್ದೀನಿ. ಆಮೇಲೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಅಮೆರಿಕದಲ್ಲೂ ಹಾಗೆ ದಿವ್ಯ ಅವರೇ, ನಾನು ಅಮೆರಿಕಾಗೆ ಹೋದಾಗ ನನಗಿನ್ನೂ 21 ವರ್ಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.